ವಿಶ್ವದ ಅತಿದೊಡ್ಡ ಶಕ್ತಿ ಭಾರತ, America ವನ್ನು ಹಿಂದಿಕ್ಕಲಿದೆಯಾ ಭಾರತ? ಜಿಯೋ ಪೊಲಿಟಿಕಲ್ ತಜ್ಞೆ ವೆಲಿನಾ ಹೇಳಿದ್ದೇನು? ಸ್ನೇಹಿತರೆ, ಇದೊಂದು ವಿಶೇಷ ವರದಿ. ಅದೇನಪ್ಪ ಅಂದರೆ ನಿಮ್ಮೆಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಅದೇನೆಂದರೆ ಈ ಶತಮಾನದಲ್ಲಾದರೂ ಕೂಡ ಭಾರತ ನಂಬರ್ 1 ಸ್ಥಾನಕ್ಕೆ ಬರುತ್ತಾ ಎನ್ನುವಂಥದ್ದು. ಖಂಡಿತವಾಗಿಯೂ ಅದು ನಿಜ ಎನ್ನುವಂತಹ ಮಾತನ್ನು ಇದೊಂದು ಸರ್ವೆ ಹೇಳ್ತಾ ಇದೆ. ಹಾಗಾದರೆ ಆ ಸರ್ವೆ ಏನು ಹೇಳಿದೆ? ಆ ಸರ್ವೆಯ ಪ್ರಕಾರ ಮೊದಲನೇ ಸ್ಥಾನದಲ್ಲಿರುವ ಅಮೆರಿಕ ಎಷ್ಟನೇ ಸ್ಥಾನಕ್ಕೆ ಬರುತ್ತೆ, ಎರಡನೇ ಸ್ಥಾನದಲ್ಲಿರುವ ಚೀನಾ ಎಷ್ಟನೇ ಸ್ಥಾನಕ್ಕೆ ಬರುತ್ತೆ, ಭಾರತ ಮೊದಲನೇ ಸ್ಥಾನಕ್ಕೆ ಹೋದರೆ ಯಾವೆಲ್ಲ ದೇಶಗಳು ಯಾವ್ಯಾವ ಸ್ಥಾನದಲ್ಲಿ ಇರಲಿವೆ, ಅದೆಲ್ಲದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಎಸ್ ಸ್ನೇಹಿತರೆ, ನಾನು ಈಗ ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೂ ಒಂದು ಕಾರಣವಿದೆ. ಅದೇನಪ್ಪ ಅಂದರೆ ಅದುವೇ ಇದೊಂದು ವರದಿ. ಈ ವರದಿಯಲ್ಲಿ ಭಾರತದ ಆರ್ಥಿಕತೆಯ ಬಗ್ಗೆ ವಿವರವಾಗಿ ವಿವರಿಸಲಾಗಿದ್ದು, ಭಾರತದ ಭವಿಷ್ಯದ ಬಗ್ಗೆ ಸಂಪೂರ್ಣವಾಗಿ ವಿವರಿಸಲಾಗಿದೆ. ಭಾರತ ಮೊದಲನೇ ಸ್ಥಾನಕ್ಕೆ ಹೋದರೆ ಅಮೆರಿಕ, ಚೀನಾದ ಪರಿಸ್ಥಿತಿ ಏನು, ಜರ್ಮನಿ, ಜಪಾನ್ಗಳ ಕತೆ ಏನು, ಅದೆಲ್ಲವನ್ನ ನೋಡೋದಕ್ಕೂ ಮುಂಚೆ ಭಾರತ ಇಡುತ್ತಿರುವ ಮುನ್ನಡಿಯ ಹೆಜ್ಜೆಗಳನ್ನೊಮ್ಮೆ ನೋಡ್ಕೊಂಡು ಬರೋಣ. ಸದ್ಯ ಎಲ್ಲೆಡೆ ಚರ್ಚೆಯಾಗುತ್ತಿರುವ ವಿಚಾರಗಳಲ್ಲಿ ಭಾರತದ ಆರ್ಥಿಕತೆಯೊಂದು ಪ್ರಮುಖ ವಿಷಯವಾಗಿದೆ. ಎಲ್ಲ ದೇಶಗಳನ್ನು ಸೈಡಿಗಿಟ್ಟು ಇದೀಗ ಮುನ್ನಡಿಯ ಹೆಜ್ಜೆಗಳನ್ನು ಇಡ್ತಿದೆ. ಅದರಲ್ಲೂ ಕೂಡ 2023 ಏನಿದೆ, ಈ ವರ್ಷ ಇಡೀ ವಿಶ್ವದಲ್ಲೇ ಅತಿ ವೇಗವಾಗಿ ಬೆಳೆಯುತ್ತಿರುವ ದೇಶಗಳ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ನಮ್ಮ india ನಿಂತಿದೆ. ಅದೇ ಕಾರಣಕ್ಕೆ ಇದೀಗ ಭಾರತದ ಆರ್ಥಿಕತೆಯ ಬಗ್ಗೆ ಹೆಚ್ಚು ಚರ್ಚೆಗಳಾಗ್ತಾ ಇದೆ. ಅದರಲ್ಲೂ ಕೂಡ ಚೀನಾದಲ್ಲಿ ಮಾತ್ರ ಭಾರತದ ಆರ್ಥಿಕತೆಯನ್ನು ಕಂಡು ಏನು ಈ ರೀತಿ ಆಗ್ತಿದೆ ಎನ್ನುವಂಥ ಮಟ್ಟಕ್ಕೆ ಮಾತನಾಡುವ ಹಂತಕ್ಕೆ ಬಂದು ನಿಂತಿದೆ. ಇದೇ ಕಾರಣಕ್ಕೆ ಇದೀಗ ಎಲ್ಲರ ನಿರೀಕ್ಷೆಯನ್ನು ಕೂಡ ಹೆಚ್ಚಿಸಿದೆ. ಪ್ರಸ್ತುತ ಹಣಕಾಸು ವರ್ಷದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ದೇಶ ಯಾವುದು ಅಂದರೆ ಭಾರತವಾಗಿದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಪ್ರಸ್ತುತ ಏಷ್ಯಾದ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾದ ಭಾರತ 7.8ರ ಬೆಳವಣಿಗೆಯನ್ನು ಕಂಡಿದೆ. ಇನ್ನು 2023ರ ಉಳಿದ ಅವಧಿ ಅಂದರೆ ನಮ್ಮೆಲ್ಲರಿಗೂ ಗೊತ್ತಿರುವಂತೆ 23-24 ಅಲ್ವಾ ನಮ್ಮದು ಆರ್ಥಿಕತೆ ಏಪ್ರಿಲ್ಗೆ ಕ್ಲೋಸ್ ಆಗೋದಲ್ವಾ, ಇದರಲ್ಲಿ ಇನ್ನೂ ಪ್ರಗತಿ ಕಾಣುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಅದಷ್ಟೇ ಅಲ್ಲದೆ ಮೋದಿಯವರು ಕೂಡ ಇದೀಗ ಅದನ್ನೇ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಏಷ್ಯಾದ ಮೂರನೇ ಆರ್ಥಿಕ ಶಕ್ತಿಯಾಗಿರುವ ಭಾರತ ಮುಂದಿನ ದಿನಗಳಲ್ಲಿ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಆಗುತ್ತೆ ಎನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಸದ್ಯ ವಿಶ್ವದ ಆರ್ಥಿಕತೆಯಲ್ಲಿ ನಂಬರ್ 1 ಸ್ಥಾನದಲ್ಲಿರುವಂತಹದ್ದು ಅಮೆರಿಕ. ಪ್ರಸ್ತುತ 25.5 ಟ್ರಿಲಿಯನ್ ಡಾಲರ್ GDPಯೊಂದಿಗೆ ವಿಶ್ವದ ಅತಿದೊಡ್ಡ ಆರ್ಥಿಕತೆಯಾಗಿದೆ. ಇದು ಇಡೀ ವಿಶ್ವದ GDPಯ ಕಾಲು ಭಾಗವನ್ನು ಹೊಂದಿದ್ರೆ, ಇನ್ನು ನಮ್ಮ ಪಕ್ಕದ ರಾಷ್ಟ್ರ ಚೀನಾ 18 ಟ್ರಿಲಿಯನ್ ಡಾಲರ್ ಗಾತ್ರದೊಂದಿಗೆ ಎರಡನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ. ಇದು ವಿಶ್ವದ GDPಯ ಸುಮಾರು 17.9ರಷ್ಟಾಗಿದೆ. ಇನ್ನು ಜಪಾನ್ 4.2 ಟ್ರಿಲಿಯನ್ ಹೊಂದುವ ಮೂಲಕ ಮೂರನೇ ಸ್ಥಾನವನ್ನು ಪಡೆದುಕೊಂಡ್ರೆ, 4 ಟ್ರಿಲಿಯನ್ ಹೊಂದುವ ಮೂಲಕ ಜರ್ಮನಿ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು 3.7ರಷ್ಟು ಟ್ರಿಲಿಯನ್ ಅನ್ನು ಹೊಂದಿರುವಂತಹ ಭಾರತ ಐದನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇದೇ ಕಾರಣಕ್ಕೆ ಇದೀಗ ಭಾರತ ಜರ್ಮನಿ ಮತ್ತು ಜಪಾನನ್ನು ಟಾರ್ಗೆಟ್ ಮಾಡಿ 2030ರ ವೇಳೆ ಏನಿದೆ ಅಷ್ಟರೊಳಗಡೆ ನಾವು ವಿಶ್ವದ ಮೂರನೇ ಸ್ಥಾನಕ್ಕೆ ಬರಬೇಕು ಎನ್ನುವಂತಹ ಟಾರ್ಗೆಟನ್ನು ಇಟ್ಟಿದೆ. ಅದು ಕೂಡ ಸಕಾರ ಆಗ್ತಾ ಇದೆ. ಯಾಕಂದರೆ ಭಾರತದಲ್ಲಿ ಅಂತಹ ಬೆಳವಣಿಗೆಗಳು ಪೂರಕವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಹೌದು ಸ್ನೇಹಿತರೆ, ನಮ್ಮ ಸೇವಾ ವಲಯ ಇರಬಹುದು, ಪ್ರಾಥಮಿಕ ವಲಯ ಇರಬಹುದು, ಮಾಧ್ಯಮಿಕ ವಲಯ ಏನಿದೆ ಅವುಗಳು ಇದೀಗ ಹೆಚ್ಚು ಆಕ್ಟಿವ್ ಆಗಿದ್ದಾವೆ. ಎಲ್ಲ ದೇಶಗಳಿಗೆ ಹೋಲಿಸಿದರೆ ಭಾರತದ ಏನು ಆರ್ಥಿಕತೆಯ ನಾಗಲೋಟ ಏನಿದೆ ಅತಿ ಹೆಚ್ಚಾಗಿದೆ. ಇನ್ನೊಂದು ವಿಚಾರ ಏನಂದರೆ ಸ್ನೇಹಿತರೆ, ಕಳೆದ ದಶಕದಲ್ಲಿ ಭಾರತಕ್ಕೆ ವಿದೇಶಿ ನೇರ ಹೂಡಿಕೆಯ ಒಳಹರಿವು ಹೆಚ್ಚಳವಾಗಿದೆ. ಇದರಿಂದ ದೀರ್ಘಾವಧಿಯ ಬೆಳವಣಿಗೆಗೂ ಕೂಡ ಅನುಕೂಲವಾಗಿದೆ. ದೇಶದ ಯುವ ಜನಸಂಖ್ಯೆ ವೇಗವಾಗಿ ಹೆಚ್ಚುತ್ತಿರುವ ನಗರೀಕರಣ, ಹೆಚ್ಚುತ್ತಿರುವ ಆದಾಯ, ವಾಣಿಜ್ಯ ಚಟುವಟಿಕೆಗಳೇನಿವೆ ಇವೆಲ್ಲವೂ ಕೂಡ ಭಾರತದ GDPಯನ್ನು ಹೆಚ್ಚು ಮಾಡ್ತಾ ಇದ್ದಾವೆ. ಸದ್ಯ 3.5 ಟ್ರಿಲಿಯನ್ ಡಾಲರ್ ಇರುವಂತಹ ಆರ್ಥಿಕತೆ 2030ರ ವೇಳೆಗೆ ಭಾರತದ್ದು 7.3 ಟ್ರಿಲಿಯನ್ ಡಾಲರ್ಗೆ ಏರಿಕೆಯಾಗುವಂತಹ ನಿರೀಕ್ಷೆಯನ್ನು ಇಡಲಾಗಿದೆ. ಇದು ಸಾಧ್ಯವಾದರೆ 2030ರ ವೇಳೆಗೆ ಜಪಾನಿನ GDPಯನ್ನು ಭಾರತ ಹಿಂದಿಕ್ಕಲಿದೆ. ಏಷ್ಯಾ ಪೆಸಿಫಿಕ್ ಪ್ರದೇಶದ ಅತಿದೊಡ್ಡ ಆರ್ಥಿಕತೆ ಏನಿದೆ ಅದು ಭಾರತ ಆಗುತ್ತೆ. ಏಷ್ಯಾದಲ್ಲಿ ಎರಡನೇದಾಗುತ್ತೆ, ವಿಶ್ವದಲ್ಲಿ ಮೂರನೆಯದಾಗುತ್ತೆ ಎನ್ನುವಂತಹ ಮಾಹಿತಿಯನ್ನು ಈ ವರದಿ ನೀಡಿತ್ತು. ಇದಾದ ಬಳಿಕ ಇದೀಗ ಮತ್ತೊಂದು ವರದಿ ಬಂದಿದೆ ಸ್ನೇಹಿತರೆ. ಅದರಲ್ಲಿ ಏನಂತ ಹೇಳಲಾಗಿದೆ ಅಂದರೆ, ಭಾರತ ಈ ಶತಮಾನದಲ್ಲಿ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗುತ್ತೆ ಎನ್ನುವಂತಹ ಮಾತನ್ನು ಹೇಳಲಾಗಿದೆ. ಅದ್ಯಾವುದಪ್ಪ ಅಂತಹ ವರದಿ ಅಂದರೆ, ಜಿಯೋ ಪೊಲಿಟಿಕಲ್ ತಜ್ಞೆ ವೆಲಿನಾ ಶಕರೋವಾ ಗೋಲ್ಡ್ಮ್ಯಾನ್ ಸ್ಯಾಕ್ಸ್ ಸಂಸ್ಥೆ ರಿಸರ್ಚ್ನ ಅಂಶಗಳನ್ನು ಕುರಿತು ಟ್ವೀಟನ್ನು ಮಾಡಿದ್ದಾರೆ. ಅಂದರೆ ಇವರು ತುಂಬ ಪ್ರಸಿದ್ಧ ತಜ್ಞೆ ಆಗಿದ್ದಾರೆ. ಇವರು ಏನಾದರೂ ಮಾಹಿತಿ ಹಾಕಿದ್ರೆ ಅದು ತುಂಬ ಸುದ್ದಿ ಆಗುತ್ತೆ. ಆ ಕಾರಣದಿಂದ ನಾವು ಇದನ್ನು ತಗೊಂಡಿದ್ದೀವಿ. 2075ರಲ್ಲಿ ಚೀನಾ, ಭಾರತ ಮತ್ತು ಅಮೆರಿಕ ಟಾಪ್ 3 ಆರ್ಥಿಕತೆಯ ದೇಶವಾಗಿರಲಿವೆ. ಇನ್ನು ಸ್ನೇಹಿತರೆ, ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕ ದೇಶವಾಗಿರುವ ಭಾರತ ಇನ್ನು 50 ವರ್ಷಗಳಲ್ಲಿ ಎರಡನೇ ಸ್ಥಾನವನ್ನು ಪಡೆದುಕೊಳ್ಳಬಹುದು. 2075ರಲ್ಲಿ ಭಾರತದ ಆರ್ಥಿಕತೆ ಅಮೆರಿಕವನ್ನು ಮೀರಿಸಿ ಎರಡನೇ ಸ್ಥಾನಕ್ಕೆ ಹೋಗುತ್ತೆ. ಹಾಗಾದರೆ ಮೊದಲನೇ ಸ್ಥಾನದಲ್ಲಿ ಯಾರು ಇರಬಹುದು ಎನ್ನುವಂತಹ ಪ್ರಶ್ನೆ ನಿಮ್ಮಲ್ಲಿ ಮೂಡಿದರೆ, 2075ರಲ್ಲಿ ಚೀನಾ ವಿಶ್ವದ ಮೊದಲ ಆರ್ಥಿಕ ದೇಶವಾಗಿರಲಿದೆ. ಭಾರತ ಎರಡನೇ ಸ್ಥಾನವನ್ನು ಪಡೆದುಕೊಂಡ್ರೆ ಅಮೆರಿಕ ಮೂರನೇ ಸ್ಥಾನವನ್ನು ಪಡೆದುಕೊಳ್ಳುತ್ತೆ. ಇನ್ನು ಎಷ್ಟು GDP ಇರುತ್ತೆ ನಮ್ಮ ಭಾರತದ್ದು ಅಂದರೆ 50ರಿಂದ 60 ಟ್ರಿಲಿಯನ್ ಇರುತ್ತೆ ಎನ್ನುವಂತಹದ್ದಾಗಿದೆ. ಇನ್ನು ಒಲಿನಾ ಶೆಕರೋವಾ ಪ್ರಸ್ತುತಪಡಿಸಿರುವಂತಹ ಒಂದು ಗ್ರಾಫ್ ಪ್ರಕಾರ 2035ರ ಆಸುಪಾಸಿನ ವರ್ಷದಲ್ಲಿ ಚೀನಾದ ಆರ್ಥಿಕತೆ ಅಮೆರಿಕವನ್ನು ದಾಟಲಿದೆ. ಅಂದರೆ 2035ಕ್ಕೆ ಚೀನಾ ವಿಶ್ವದ ಆರ್ಥಿಕತೆಯಲ್ಲಿ ದೊಡ್ಡಣ್ಣ ಆಗುತ್ತೆ ಅನ್ನುವಂಥದ್ದು ಈಗ ನಾವು ತಿಳ್ಕೊಬೇಕಾಗಿರೋ ಅಂಶ. ಆದರೆ ನಾವು 2075ರ ಬಳಿಕ, ಅಂದರೆ 50 ವರ್ಷದ ಬಳಿಕ ಅದನ್ನು ನಾವು ಬೀಟ್ ಮಾಡ್ತೀವಿ. ಸದ್ಯ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ದೇಶವಾಗಿರುವ ಜಪಾನ್ ಬೆಳವಣಿಗೆ ಹೊಂದುವುದು ಬಹಳ ಕಡಿಮೆಯಾಗಿದೆ. ಸದ್ಯ 5ರ ಆಸುಪಾಸಿನ ಟ್ರಿಲಿಯನ್ ಅನ್ನು ಹೊಂದಿರುವಂತಹ ಈ ಜಪಾನ್ ಏನಿದೆ 7.5 ಟ್ರಿಲಿಯನನ್ನು 75ರ ವೇಳೆಗೆ ಸಾಧಿಸಲಿದೆ ಅಷ್ಟೆ. ಇನ್ನು ಚೀನಾ ಜನಸಂಖ್ಯೆಯಲ್ಲಿ ತೀರಾ ಕಡಿಮೆಯಾದಂತಹ ಒಂದು ಪ್ರೊಡಕ್ಷನನ್ನು ಮಾಡುತ್ತೆ. ಸೊ ಜನಸಂಖ್ಯೆ ಕಡಿಮೆ ಆಗುತ್ತೆ, ಬಟ್ ಇದು ಯಾವುದೇ ರೀತಿಯ ಪ್ರಭಾವವನ್ನು ಚೀನಾದ ಮೇಲೆ ಬೀರುವುದಿಲ್ಲ ಎನ್ನುವಂತಹದ್ದನ್ನು ಈ ವರದಿ ನೀಡಿದೆ. ಸದ್ಯ 17 ಟ್ರಿಲಿಯನ್ ಡಾಲರ್ನಷ್ಟಿರುವಂತಹ ಚೀನಾ 2075ರಲ್ಲಿ 57 ಟ್ರಿಲಿಯನ್ ಡಾಲರನ್ನು ಹೊಂದಬಹುದು. 26 ಟ್ರಿಲಿಯನ್ ಡಾಲರ್ ಇರುವಂತಹ America GDP 50 ವರ್ಷಗಳ ಬಳಿಕ 51.5 ಆಗಬಹುದು. ಇನ್ನು 3.5 ಟ್ರಿಲಿಯನ್ ಡಾಲರ್ ಹೊಂದಿರುವಂತಹ ಭಾರತದ ಆರ್ಥಿಕತೆ 52.5 ಟ್ರಿಲಿಯನ್ ಡಾಲರ್ ಆಗುವ ಮೂಲಕ ಎರಡನೇ ಸ್ಥಾನವನ್ನು ಪಡೆಯಬಹುದು ಅನ್ನುವಂತಹದ್ದನ್ನು ಇವರು ಈ ವರದಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಒಟ್ಟಾರೆಯಾಗಿ 2075ರ ವೇಳೆಗೆ ಚೀನಾ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದರೆ ಭಾರತ ಎರಡನೇ ಸ್ಥಾನವನ್ನು ಪಡೆದುಕೊಳ್ಳುತ್ತೆ, ಇನ್ನು America ಮೂರನೇ ಸ್ಥಾನವನ್ನು ಪಡೆದುಕೊಳ್ಳುತ್ತೆ. 2075ರ ಬಳಿಕ ಭಾರತ ವಿಶ್ವದ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತೆ. ಯಾಕಂದರೆ ಜನಸಂಖ್ಯೆ ಕೂಡ ನಮ್ಮದು ಹೆಚ್ಚಾಗಿರುತ್ತೆ, ಚೀನಾದ ಜನಸಂಖ್ಯೆ ಕಡಿಮೆ ಇರುತ್ತೆ. ಇನ್ನು ಅಮೆರಿಕದಂತಹ ದೇಶಗಳ ಜನಸಂಖ್ಯೆ ಇರಬಹುದು, ಆರ್ಥಿಕತೆ ಏನಿರಬಹುದು, ಅದು ಸ್ಥಿರವಾಗಿರುತ್ತೆ. ಭಾರತ ಯುವ ರಾಷ್ಟ್ರವಾಗಿರುವ ಕಾರಣ ಮುಂದಿನ ದಿನಗಳಲ್ಲೂ ಕೂಡ ಬೆಳವಣಿಗೆಯನ್ನು ವೇಗ ಮಾಡಿಕೊಂಡ್ರೆ 2075ಕ್ಕೆ ಈ ಸರ್ವೆಯನ್ನೇ ಬೀಟ್ ಮಾಡಿ ಮೊದಲ ಸ್ಥಾನಕ್ಕೆ ಬರಬಹುದು ಅಂತ ಹೇಳ್ತಾ, ಇಂತಹದ್ದೇ ಸ್ಟೋರಿಗಾಗಿ ಸದಾ ನೋಡ್ತಾ ಇರಿ Lion TV Kannada.